ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ರಿಗೂ welcome back to my YouTube channel. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ರಿ ಇಲ್ಲಿ, ಇಂದು ಶನಿವಾರ ಸರ್, ಇಪ್ಪತ್ತೇಳು ಜಿಲ್ಲೆಗೆ ಗೃಹಲಕ್ಷ್ಮಿ ಹಣ ಜಮೆ ಆಗುತ್ತಾ ಆಗೋದಿಲ್ವಾ, ಅಥವಾ ಏನು ಕತೆ, ಹಣ ನಮಗೆ ಬಂದಿಲ್ಲ, ಹಣ ಬರುತ್ತಾ ಇಲ್ವಾ, ಅಥವಾ ಫಸ್ಟ್ ಆಫ್ ಆಲ್ ಹೇಳಿ ಏನಾಗುತ್ತೆ, ನಮ್ಗೆ ಹಣ ಬರುತ್ತಾ ಇಲ್ವಾ, ಫಸ್ಟ್ ಆಫ್ ಆಲ್ ಹೇಳಿ, ನಮಗೆ ಕನ್ಫ್ಯೂಸ್ ಆಗಿಬಿಟ್ಟಿದೆ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿದರು. ಎಸ್, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇಂದು ಯಾವ್ಯಾವ ಜಿಲ್ಲೆಗಳಿಗೆ ಹಣ ಜಮೆ ಆಗುತ್ತೆ, ಮತ್ತು ಟೆನ್ಷನ್ ಆಗುವಂಥ ವಿಚಾರ ಇದೆಯಾ ಅಥವಾ ಇಲ್ವಾ, ಅಥವಾ ಯಾರ್ಯಾರಿಗೆ ಹಣ ಬರುತ್ತೆ ಯಾರ್ಯಾರಿಗೆ ಹಣ ಬರಲ್ಲ, ಏನಾಗತ್ತೆ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಣ ಬರೋದಿಲ್ವಾ ಬರುತ್ತಾ, ಇದು ಮೇಯ್ನ್ ಮ್ಯಾಟ್ರ್. ಸ್ನೇಹಿತರೆ, ಒಂದು ವಿಚಾರವನ್ನು ಹೇಳ್ತೀನಿ ಇಲ್ಲಿ, ಹಣ ಬರುತ್ತಾ ಬರೋದಿಲ್ವಾ ಈ ಈ ವಿಚಾರದಲ್ಲಿ ಖಂಡಿತವಾಗ್ಲೂ ಡೆಫಿನೆಟಾಗಿ ಇಲ್ಲಿ ಹಣ ಬರುತ್ತೆ. ಹಾಗಾದರೆ ಯಾವಾಗ ಹಣ ಬರುತ್ತೆ, ಯಾವಾಗ ಹಣ ಬರುತ್ತೆ, ಯಾರ್ಯಾರಿಗೆ ಯಾವಾಗೆಲ್ಲ ಹಣ ಬರುತ್ತೆ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗುವಂಥದ್ದು. ಎಸ್, ಡೆಫಿನೆಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವಾಗ ಹಣ ಬರುತ್ತೆ, ಯಾರಿಗೆ ಹಣ ಬರುತ್ತೆ ಅಂತ. ಸ್ನೇಹಿತರೆ, ಸಿಂಪಲಾಗಿ ನಾನು ನಿಮಗೆ ಹೇಳ್ತೀನಿ, ಹಣ ಯಾವಾಗ ಬರುತ್ತಪ್ಪ ಅಂತಂದರೆ ನಿಮ್ಮ ನಿಮ್ಮ ಒಂದು ಅಕೌಂಟಿಗೆ ಹಣ ಬರಬೇಕಂತಂದರೆ ಏನು ಎರಡು ಸಾವಿರ ರೂಪಾಯಿ ಹಣ ಮತ್ತು ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿ ಹಣ, ಆಲ್ಮೋಸ್ಟ್ ಇಲ್ಲಿ ಪಿ ಎಮ್ ಕಿಸಾನ್ ಯೋಜನೆ ಹಣದ ಹಣನೂ ಕೂಡ ಇಲ್ಲಿ ಜಮೆ ಆಗ್ತಾಯಿಲ್ಲ ಕೆಲವರಿಗೆ. ಎಸ್, ಆ ಹಣ ಬರಬೇಕಂತಂದರೆ ಇಲ್ಲಿ ಪಿ ಎಮ್ ಕಿಸಾನ್ ಯೋಜನೆ ಹಣ ಬರಬೇಕಂತಂದ್ರೂ ಕೂಡ ನೀವಿಲ್ಲಿ ಈ ಒಂದು ಏನು ಆಲ್ಮೋಸ್ಟ್ ಒಂದು ನಿಮ್ಮ ಒಂದು gruhalakshmi yojana ಹಣ ಬರಬೇಕಂದ್ರೂ ಪಿ ಎಮ್ ಕಿಸಾನ್ ಯೋಜನೆ ಹಣ ಬರಬೇಕಂದ್ರೂ ಎರಡೂ ಹಣ ಬರಬೇಕಂದ್ರೂ ಕೂಡ ನೀವಿಲ್ಲಿ ನಾನು ಹೇಳುವಂಥ ಒಂದಿಷ್ಟು ಸ್ಟೆಪ್ಸ್ ಇದೆ, ಟ್ರಿಕ್ಸ್ ಇದೆ, ಅದನ್ನೆಲ್ಲ ನೀವು ಫಾಲೋ ಮಾಡಿಕೊಂಡು ನಾನು ಹೇಳುವಂಥ ರೀತಿಯಲ್ಲಿ ಕಂಪ್ಲೀಟಾಗಿ ಮಾಡಿದ್ದೀರಾ ಅಂತಂದರೆ ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ. ಅದರಲ್ಲಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಯಾಕಪ್ಪ ಅಂತಂದರೆ ಹಣ ಜಮೆ ಆಗಿಲ್ಲ ಅಂತ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅಯ್ಯೋ ನಮ್ಗೆ ಹಣನೇ ಬಂದಿಲ್ಲ, ಅಯ್ಯೋ ನಮ್ಗೆ ಇಲ್ಲ, ನೋವೇ, ಎಲ್ರಿಗೂ ಹಣ ಬರುತ್ತೆ, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಬಹುದು. ಇದು ಪಕ್ಕ ಮಾಹಿತಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಯಾರೂ ಕೂಡ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಹಣ ಬಂದಿಲ್ಲ, ನೀವು ಯಾಕೆ ಟೆನ್ಷನ್ ಆಗಕ್ಕೆ ಹೋಗ್ತೀರಾ? ನೀವು ಟೆನ್ಷನ್ ಆಗಬೇಡಿ, ಎಲ್ರಿಗೂ ಹಣ ಬರುತ್ತೆ, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಬೋದು. ಎಸ್, ಡೆಫಿನೆಟಾಗಿ. ಹಾಗಾದರೆ ಯಾರ್ಯಾರಿಗೆ ಯಾವ್ಯಾವ ಯಾವ ಯಾವಾಗೆಲ್ಲ ಹಣ ಬರುತ್ತೆ? ಮತ್ತು ಕೆಲವರು ಕೇಳಿದರು, ಸರ್ ನಮಗೆ ಏನಾದರೂ ಇ ಕೆ ವೈ ಸಿ ಏನಾದರೂ ಲಾಸ್ಟ್ ಆಪ್ಷನ್ ಅಂತಂದರೆ ಇ ಕೆ ವೈ ಸಿನ ಬಿಟ್ಟರೆ ಬೇರೆ ಏನಾದರೂ ಮಾಡ್ಬೋದಾ, ಅಥವಾ ಈ ಒಂದು ಯೋಜನೆಯಿಂದ ಹಣ ಬರಬೇಕಂತಂದರೆ ಇ ಕೆ ವೈ ಸಿನೇ ಅಂತಿಮನಾ, ಅದು ಬಿಟ್ಟರೆ ಬೇರೆ ಏನಿಲ್ವಾ, ನಮಗೆ ಇ ಕೆ ವೈ ಸಿ ಮಾಡಲಿಕ್ಕೆ ಆಗಲ್ಲ ಅಂತ ಇಟ್ಕೊಳ್ಳಿ, ನಾವು ಏನು ಮಾಡುವಂಥದ್ದು, ನಮಗೆ ಇ ಕೆ ವೈ ಸಿ ಬಿಟ್ಟರೆ ನಮಗೆ ಬೇರೆ ಅಂದರೆ ಹೇಗೆ ಹಣವನ್ನು ಪಡ್ಕೊಳ್ಳುವಂಥದ್ದು ಅಂತ ಪ್ರತಿಯೊಬ್ಬರು ಕೂಡ ಕೇಳಿದರು. ಎಸ್, ಡೆಫಿನೆಟಾಗಿ ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇ ಕೆ ವೈ ಸಿ ಬಿಟ್ಟರೆ ಹೇಗೆ ಹಣವನ್ನು ಪಡೆಯುವಂಥದ್ದು ಮತ್ತು ಇ ಕೆ ವೈ ಸಿ ಬಿಟ್ಟರೆ ಬೇರೆ ಏನಿಲ್ವಾ ಅಂತಂದರೆ ಇ ಕೆ ವೈ ಸಿ ಬಿಟ್ಟರೇ ಬೇರೆ ಇಲ್ವಾ ಅಂತಂದರೆ ಹೇಗಪ್ಪ ಅಂತಂದರೆ ನೀವು ಇ ಕೆ ವೈ ಸಿಯಿಂದ ಮಾತ್ರ ಹಣವನ್ನು ಪಡ್ಕೊಳ್ಳುವಂಥದ್ದು ಮತ್ತು ಅದು ಬಿಟ್ಟರೆ ಬೇರೆ ಏನಿಲ್ವಾ ಅಂತ ತುಂಬ ಅಂದರೆ ತುಂಬ ಜನ ಕೇಳಿದ್ರಿ. ಎಸ್, ಡೆಫಿನೆಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇ ಕೆ ವೈ ಸಿ ಬಿಟ್ಟರೆ ಬೇರೆ ಏನಿಲ್ವಾ ಅಂತ. ಡೆಫಿನೆಟಾಗಿ ಇ ಕೆ ವೈ ಸಿ ನಿಮಗೆ ಅಂದರೆ ಹಣವನ್ನು ನೀವು ಪಡ್ಕೊಳ್ಬೇಕಂತಂದರೆ ಇ ಕೆ ವೈ ಸಿ ಮಾಡಿಕೊಂಡು ನಿಮ್ಗೆ ಹಣವನ್ನು ಪಡ್ಕೊಳ್ಬೇಕಂತಂದರೆ ಟೆನ್ಷನ್ ಏನಿಲ್ಲ. ಯಾಕೆ ಟೆನ್ಷನ್ ಇಲ್ಲ ಅಂತ ಕೇಳೋದಾದರೆ, ನೀವು ಇ ಕೆ ವೈ ಸಿ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಇ ಕೆ ವೈ ಸಿ ಮಾಡಿದಾಗ ಡೆಫಿನೆಟಾಗಿ ನಿಮ್ಮೆಲ್ರಿಗೂ ಹಣ ಬರುತ್ತೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಮತ್ತು ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆ ಮತ್ತು ಕೆಲವರು ಕೇಳಿದರು, ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಇದೆ ಸರ್, ನಮಗೆ ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆ ತಿಳಿಸ್ಕೊಡಿ ಅಂತ. ಎಸ್, ಡೆಫಿನೆಟಾಗಿ ಇ ಕೆ ವೈ ಸಿ ಆಗಿರ್ಬೋದು, ಪಿ ಎಮ್ ಕಿಸಾನ್ ಯೋಜನೆ ಆಗಿರ್ಬೋದು, ಮತ್ತು ನಿಮ್ಗೆ ಏನು ಏನೇನರ ಬಗ್ಗೆ ಎಲ್ಲ ಕನ್ಫ್ಯೂಷನ್ ಇದೆ ದಯವಿಟ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಯಾಕಪ್ಪ ಅಂತಂದರೆ ಏನು ಕಮೆಂಟ್ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಎಲ್ರಿಗೂ. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಸರ್ ಯಾವಾಗ ಹಣ ಬರುತ್ತೆ ಯಾವಾಗ ಹಣ ಬರುತ್ತೆ ಅಂತ. ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ನಿಮ್ಮ ಎಲ್ರಿಗೂ ಡೆಫಿನೆಟಾಗಿ ಹಣ ಬರುತ್ತೆ, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ನಿಮ್ಮ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ, ಟೆನ್ಷನೇ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ನಿಮಗೆ ಪ್ರತಿಯೊಬ್ಬರಿಗೂ ಹೇಳುವಂಥದ್ದು, ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಳಿ. ನಾನು ಅದನ್ನೇ ಹೇಳುವಂಥದ್ದು ಪ್ರತಿ ಬಾರಿಯೂ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಳಿ, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ದಯವಿಟ್ಟು ನಾನು ಹೇಳುವಂಥ ಕೆಲಸವನ್ನು ಮಾಡಿ. ಒಂದು ಇ ಕೆ ವೈ ಸಿ ಮಾಡ್ಕೊಳ್ಳಿ, ಒಂದು ನಿಮ್ಮ gruhalakshmi yojana ಹಣ ಬರಬೇಕಂತಂದರೆ ಮತ್ತು ಪಿ ಎಮ್ ಕಿಸಾನ್ ಯೋಜನೆ ಹಣ ಬರಬೇಕಂತಂದರೆ ಇ ಕೆ ವೈ ಸಿ ಮಾಡ್ಕೊಳ್ಳಿ. ಮತ್ತು ಇದಾದ ಮೇಲೆ ನಿಮ್ಮ ಒಂದು ಫೋನ್ ನಂಬರ್ ಏನಿದೆ, ಆ ಒಂದು ಫೋನ್ ನಂಬರ್ ಹಳೆ ಫೋನ್ ನಂಬರ್ಗೆ ಯಾವುದೇ ಒಂದು ಯೋಜನೆ ಲಿಂಕ್ ಆಗಿದ್ದರೂ ಕೂಡ ಆ ಒಂದು ಹಳೆ ಫೋನ್ ನಂಬರ್ನೇ ಮತ್ತೆ ಪುನಃ ತಗೊಂಡು ಅದನ್ನು ರಿಕವರ್ ಮಾಡಿಕೊಂಡು ಖಂಡಿತವಾಗ್ಲೂ ಅದನ್ನೇ ಯೂಸ್ ಮಾಡಿ. ಹೊಸ ಫೋನ್ ನಂಬರ್ ಬೇಕಾದರೆ ನಿಮ್ಮ ಹತ್ರ ಹಾಗೆ ಇರಲಿ, ನಾನೇನು ಬೇಡ ಅಂತ ಹೇಳಲ್ಲ. ಆದರೆ ಹಳೆ ಫೋನ್ ನಂಬರ್ನ ನೀವು ಅದನ್ನು ಬಿಸಾಡಬೇಡಿ, ಮತ್ತು ಖಂಡಿತವಾಗ್ಲೂ ಏನು ಕರೆಕ್ಟಾಗಿ ಇಟ್ಕೊಂಡಿರಿ. ಡೆಫಿನೆಟಾಗಿ ಎಲ್ಲರಿಗೂ ಇಲ್ಲಿ ಹಣ ಬರುತ್ತೆ. ನೀವು ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಅಂತ ಟೆನ್ಷನೇ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ, ಎಲ್ಲರಿಗೂ ಹಣ ಜಮಾ ಆಗಲಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೆ ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ, ದಯವಿಟ್ಟು ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ. Comment is a one of the ಏನು ಮೇಜರ್ ಆಗಿ ಅಲ್ಲಿ ರೋಲನ್ನು ಪ್ಲೇ ಮಾಡುತ್ತೆ. ಯಾಕಪ್ಪ ಅಂತಂದರೆ ನೀವು ಏನು ಕಮೆಂಟ್ ಮಾಡ್ತೀರಾ ಅದಕ್ಕೆ ನನ್ನ ಒಂದು ವಿಡಿಯೋಗಳನ್ನು ಏನು ಕರೆಕ್ಟಾಗಿ ಅಪ್ಲೋಡ್, ಅದೇ ರೀತಿ ಏನು ಕಮೆಂಟ್ ಮಾಡ್ತೀರೋ ಅದ್ರ ಬಗ್ಗೆ ನಾನು ನಿಮಗೆ ವಿಡಿಯೋವನ್ನು ಕರೆಕ್ಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಡೆಫಿನೆಟಾಗಿ ಡೆಫಿನೆಟಾಗಿ ಎಲ್ರಿಗೂ ಹಣ ಬರಲಿ, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ನೀವು ಯಾರು ಕೂಡ ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಅಂತ ಚಿಂತೆ ಮಾಡ್ಲಿಕ್ಕೆ ಹೋಗಬೇಡಿ, ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ನೀವು ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ರಿಗೂ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋಗಳಿಗೋಸ್ಕರ, ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳಿಗೋಸ್ಕರ ಏನು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಬಾಯ್.